Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಉಪಯೋಗವಾಗುವಂತಹ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬೆಳ್ಳುಳ್ಳಿ ಸಿಪ್ಪೆ ತೆಗೆಯುವುದೇ ಕಷ್ಟ ಅಂದ್ಕೊಳ್ಳುವವರಿಗೆ ಈಸಿ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೇನೆ. ಬೆಳ್ಳುಳ್ಳಿ ಸಿಪ್ಪೆ ತೆಗೆಯುವುದು ತುಂಬಾ ಕಷ್ಟ, ಉಗುರು ಬೆರಳು ನೋವು ಬಂದು ಬಿಡ್ತದೆ. ನೋಡಿ ಎಷ್ಟು ಬೆಳ್ಳುಳ್ಳಿ ಬೇಕು ನೋಡಿ ಅಷ್ಟು ಬೆಳ್ಳುಳ್ಳಿಯನ್ನು ತಗೊಂಡು ಹಿಂದೆ ಮತ್ತು ಮುಂದೆ ಕಟ್ ಮಾಡಿ ತೆಗಿಬೇಕು. ಮತ್ತು ಮಿಡ್ಲಲ್ಲಿ ಕಟ್ ಮಾಡಿ ನೋಡಿ ಈ ಥರ ಮಾಡಬೇಕು, ಸಿಪ್ಪೆ ಸಪ್ರೇಟ್ ಆಗ್ತದೆ. ನೋಡಿ ಈ ಥರ ಮಾಡುವಾಗ ಕೈಗೆ ಅಂಟಂಟಾಗ್ತದಲ್ಲ, ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ನಂತರ ಈ ಥರ ಮಾಡಿ ನೋಡಿ. ನೋಡಿ ಸಿಪ್ಪೆ ಎಲ್ಲ ಬೇರೆ ಬೇರೆಯಾಗಿದೆ. ಈ ಥರ ಎಷ್ಟು ಬೆಳ್ಳುಳ್ಳಿ ಬೇಕು ನೋಡಿ ಅಷ್ಟು ಬೆಳ್ಳುಳ್ಳಿಯನ್ನು ತಕ್ಕೊಂಡು ಈ ಥರ ಕಟ್ ಮಾಡಿ ಈಸಿಯಾಗಿ ಸಿಪ್ಪೆಯನ್ನು ತೆಗಿಬೋದು. ನೋಡಿ ಈ ಥರ ಎಷ್ಟೇ ಬೆಳ್ಳುಳ್ಳಿ ಇದ್ದರೂ ಬೇಗನೆ ಸಿಪ್ಪೆಯನ್ನು ತೆಗಿಬೋದು, ಉಗುರು ನೋವು ಬರುವುದಿಲ್ಲ. ಜಾಸ್ತಿ ಬೆಳ್ಳುಳ್ಳಿ ಸಿಪ್ಪೆ ತೆಗಿಲಿಕ್ಕಿದ್ದಾಗ ಈ ಟಿಪ್ಪನ್ನು ಟ್ರೈ ಮಾಡಿ. ಮೂರು ನಾಲ್ಕು ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೇಕು ಅಂದಾಗ ಬೆಳ್ಳುಳ್ಳಿಯನ್ನು ನೋಡಿ ಈ ಥರ ಮಧ್ಯಕ್ಕೆ ಕಟ್ ಮಾಡಿ ಈಸಿಯಾಗಿ ಸಿಪ್ಪೆಯನ್ನು ತೆಗಿಬೋದು. ನೋಡಿ ಕಮ್ಮಿ ಪ್ರಮಾಣದಲ್ಲಿ ಬೇಕಂದಾಗ ಇದನ್ನು ಟ್ರೈ ಮಾಡಿ ನೋಡಿ ಎಷ್ಟು ಸುಲಭವಾಗಿ ಸಿಪ್ಪೆ ತೆಗಿಬಹುದು ನೋಡಿ. ನೆಕ್ಸ್ಟ್ ಟಿಪ್, ಸೋಪು ಬಾಕ್ಸಿಗೆ ಮೂರು ರಬ್ಬರನ್ನು ಹಾಕಿದ್ದೀನಿ. ಪಾತ್ರೆ ತೊಳೆಯುವ ಸೋಪಾಗಿರ್ಬೋದು, ಬಟ್ಟೆ ವಾಶ್ ಮಾಡುವ ಸೋಪ್ ಆಗಿರ್ಬೋದು, ನಾವು ಹಾಗೇನೆ ಬಾಕ್ಸಿನಲ್ಲಿ ಇಡೋದಕ್ಕಿಂತ ನೋಡಿ ಈ ಥರ ರಬ್ಬರ್ ಹಾಕಿ ಅದರ ಮೇಲೆ ಸೋಪನ್ನು ಇಡೋದ್ರಿಂದ ನೀರೆಲ್ಲ ಇಳಿದು ಹೋಗಿ ಸೋಪು ಡ್ರೈ ಆಗಿರ್ತದೆ. ಪಾತ್ರೆ ತೊಳೆಯುವ ಸೋಪು, ಬಟ್ಟೆ ವಾಶ್ ಮಾಡುವ ಸೋಪನ್ನು ನೋಡಿ ಈ ಥರ ಇಡ್ಬೋದು. ನಾವು ಹಾಗೇನೆ ಸೋಪನ್ನು ಬಾಕ್ಸಿನಲ್ಲಿ ಇಡೋದ್ರಿಂದ ಅದು ನೀರಿರ್ತದಲ್ಲ, ಬೇಗನೆ ಕರಗ್ತದೆ. ನೋಡಿ ಈ ಥರ ಇಟ್ಟರೆ ನೀರೆಲ್ಲ ಇಳ್ದೋಗ್ತದೆ, ತುಂಬಾ ಯೂಸ್ ಆಗ್ತದೆ. ವಾಶ್ ಆದ ತಕ್ಷಣ ಈ ರೀತಿ ಇಡ್ಬೋದು. ಈ ಥರ ಹಿಟ್ಟು ಯೂಸ್ ಮಾಡೋದ್ರಿಂದ ತುಂಬ ದಿನ ಬರ್ತದೆ, ಬೇಗನೆ ಕರಗುವುದಿಲ್ಲ. ನೆಕ್ಸ್ಟ್ ಟಿಪ್, ತುಕ್ಕು ಹಿಡಿದ ಗಲೀಜಾಗಿರುವಂಥ ಗ್ಯಾಸ್ ಲೈಟರನ್ನು ಒಂದೇ ಒಂದು ಪದಾರ್ಥದಿಂದ ತುಂಬ ಸುಲಭವಾಗಿ ಕ್ಲೀನ್ ಮಾಡಬಹುದು. ಲೈಟರ್ ಕ್ಲೀನ್ ಮಾಡುವಾಗ ನೀರು ಹಾಕಿ ಲೈಟರನ್ನು ಕ್ಲೀನ್ ಮಾಡಬಾರ್ದು. ಇದರ ಒಳಗೆ ಒಂದೇ ಒಂದು ಹನಿ ಹೋಗಬಾರ್ದು. ಲೈಟರ್ ಒಳಗೆ ನೀರು ಹೋದರೆ ಲೈಟರ್ ಕೆಟ್ಟೋಗ್ತದೆ. ಸ್ಕ್ರಬ್ಬರಿಗೆ ವೈಟ್ ಕಲರ್ ಕಾಲ್ಗೇಟ್ ಪೇಸ್ಟ್ ಹಾಕಿ ನೋಡಿ ಈ ಥರ ಉಜ್ಜಬೇಕು. ಸ್ವಲ್ಪ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ತುಕ್ಕು ಹಿಡಿದಿದ್ರೆ ಅಲ್ಲಿ ಸ್ವಲ್ಪ ಜಾಸ್ತಿ ಉಜ್ಜಬೇಕು. ಲೈಟರ್ ಎಷ್ಟೇ ಗಲೀಜಾಗಿದ್ದರೂ ತುಕ್ಕು ಹಿಡಿದಿದ್ದರೂ ಕಾಲ್ಗೇಟ್ ಪೇಸ್ಟಿಂದ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಲೈಟರ್ ಕ್ಲೀನ್ ಆಗ್ತದೆ. ಉಜ್ಜಿ ಆದ ನಂತರ ಬಟ್ಟೆಯಿಂದ ಕ್ಲೀನಾಗಿ ಲೈಟರನ್ನು ಒರೆಸಬೇಕು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಕಾಲ್ಗೇಟ್ ಪೇಸ್ಟಿಂದ ಲೈಟರನ್ನು ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಲೈಟರ್ನಲ್ಲಿ ಎಷ್ಟೇ ಗಲೀಜಿದ್ರೂ ಸಹ ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಕ್ಲೀನ್ ಮಾಡಿ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ.
ನೆಕ್ಸ್ಟ್ ಟಿಪ್, ಎರಡು ಬಾಟಲ್ ಮುಚ್ಚಳವನ್ನು ತಗೊಂಡಿದ್ದೀನಿ. ಜ್ಯೂಸು ನೀರು ಕುಡ್ದಾದ ನಂತರ ನಾವು ಬಾಟಲ್ ಏನು ವೇಸ್ಟ್ ಅಂತ ಬಿಸಾಡ್ತೀವಿ. ವೇಸ್ಟ್ ಅಂತ ಬಿಸಾಡುವ ಬಾಟಲ್ ಮುಚ್ಚಳವನ್ನು ಈ ರೀತಿ ಸಹ ರೀಯೂಸ್ ಮಾಡ್ಬೋದು. ವೇಸ್ಟ್ ಅಂತ ಬಿಸಾಡುವ ಮುಚ್ಚಳ ಉಪಯೋಗಕ್ಕೆ ಬರ್ತದೆ. ಎರಡು ಮುಚ್ಚಳವನ್ನು ತಗೊಂಡಿದ್ದೀನಿ. ಎರಡು ಮುಚ್ಚಳಕ್ಕೆ ಸಹ ನಾನಿಲ್ಲಿ ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸ್ತಿದ್ದೀನಿ. ನಂತರ ನೋಡಿ ಈ ಥರ ಗೋಡೆಗೆ ಸ್ಟಿಕ್ ಮಾಡಬೇಕು. ಚೆನ್ನಾಗಿ ಗಮ್ಮಿರುವಂಥ ಡಬಲ್ ಸೈಡ್ ಗಮ್ ಟೇಪನ್ನು ತಗೊಳ್ಳಿ. ಗ್ಯಾಸ್ ಲೈಟರನ್ನು ಎಲ್ಲೆಂದರಲ್ಲಿ ಇಟ್ಟು ಬಿಡ್ತೀವಿ, ತಕ್ಷಣ ಬೇಕಂದಾಗ ಕೈಗೆ ಸಿಕ್ಕುವುದಿಲ್ಲ. ನೋಡಿ ಈ ರೀತಿ ವೇಸ್ಟ್ ಅಂತ ಬಿಸಾಡುವ ಬಾಟಲ್ ಮುಚ್ಚಳವನ್ನು ತಗೊಂಡು ಈ ಥರ ಗಮ್ ಟೇಪನ್ನು ಅಂಟಿಸಿ ಗೋಡೆಗೆ ಅಂಟಿಸಿ ಈ ಥರ ಲೈಟರನ್ನು ಇಡಲಿಕ್ಕೆ ನಾವು ಯೂಸ್ ಮಾಡ್ಬೋದು. ಬೇಗನೆ ಕೈಗೆ ಸಿಗ್ತದೆ. ಸ್ಟವ್ ಹತ್ರನೇ ನೋಡಿ ಈ ಥರ ನಾವು ಗೋಡೆಗೆ ಸ್ಟಿಕ್ ಮಾಡಿಡೋದ್ರಿಂದ ಗ್ಯಾಸ್ ಲೈಟರ್ ನಮಗೆ ಬೇಗನೆ ಸಿಗ್ತದೆ. ವೇಸ್ಟ್ ಅಂತ ಬಿಸಾಡುವ ಕ್ಯಾಪನ್ನು ನೋಡಿ ಈ ರೀತಿ ಉಪಯೋಗ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ಟಿಪ್, ಪೆನ್ ಇಂಕ್ ಖಾಲಿಯಾದ ತಕ್ಷಣ ಪೆನ್ ಮತ್ತು ಕ್ಯಾಪನ್ನು ಉಪಯೋಗಕ್ಕಿಲ್ಲ ಅಂತ ಬಿಸಾಡಿ ಬಿಡ್ತೀವಿ. ಖಾಲಿಯಾಗಿರುವಂಥ ಪೆನ್ ಕ್ಯಾಪನ್ನು ಬಿಸಾಡುವ ಬದಲು ನೋಡಿ ಈ ರೀತಿ ಉಪಯೋಗ ಮಾಡ್ಬೋದು. ನಾನಿಲ್ಲಿ ಎರಡು ಕ್ಯಾಪನ್ನು ತಗೊಂಡಿದ್ದೀನಿ. ನೋಡಿ ಟೂ ಸೈಡ್ ಗಮ್ ಟೇಪನ್ನು ಅಂಟಿಸಿದ್ದೀನಿ. ಚೆನ್ನಾಗಿ ಗಮ್ಮಿರುವಂಥ ಟೂ ಸೈಡ್ ಗಮ್ ಟೇಪನ್ನು ತಗೊಳ್ಳಿ, ಆಗ ಗಟ್ಟಿಯಾಗಿದ್ದು ಅಂಟ್ಕೊಳ್ತದೆ. ಪೆನ್ ಕ್ಯಾಪನ್ನು ಗೋಡೆಗೆ ಅಂಟಿಸಬೇಕು. ಸೌಂಟ್ ಇಡಲಿಕ್ಕೆ ನೋಡಿ ಇದನ್ನು ಯೂಸ್ ಮಾಡಬಹುದು. ವೇಸ್ಟ್ ಅಂತ ಬಿಸಾಡುವಂಥ ಕ್ಯಾಪ್ಗಳನ್ನು ನೋಡಿ ಸೌಂಟ್ ಇಡಲಿಕ್ಕೆ ಯೂಸ್ ಮಾಡಬಹುದು. ನೆಕ್ಸ್ಟ್ ಟಿಪ್, ಜಾರಿನಲ್ಲಿ ಬೇಳೆಯನ್ನು ಹಾಕಿ ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ತುಂಬ ದಿನದವರೆಗೆ ಫ್ರೆಶ್ ಆಗಿರಬೇಕಾದ್ರೆ ತೆಂಗಿನ ಚಿಪ್ಪಿನ ಚಿಕ್ಕ ಪೀಸ್ ತಗೊಂಡು ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ನಂತರ ಜಾರಿನಲ್ಲಿ ಹಾಕಿ ಇಡಬೇಕು. ಈ ರೀತಿ ಹಾಕಿಡೋದ್ರಿಂದ ತುಂಬ ದಿನದವರೆಗೆ ಫ್ರೆಶ್ ಆಗಿರ್ತದೆ. ನೆಕ್ಸ್ಟ್ ಟಿಪ್ಪು, ಬ್ಲೌಸ್ ಚೆನ್ನಾಗಿರ್ತದೆ, ಆದರೆ ಹುಕ್ಕು ತುಕ್ಕು ಹಿಡಿದ ಹಾಗೆ ಹಾಕಿಬಿಟ್ಟಿರ್ತದೆ, ಬಟ್ಟೆ ಸಹ ಹಾಲಾಗ್ತಾ ಇರ್ತದೆ. ತುಕ್ಕು ಹಿಡಿದಿದ್ರೆ ಬ್ಲೌಸು ಯಾವ ಕಲರ್ ಇದೆ ನೋಡಿ ಅದೇ ಕಲರಿದ್ದು ನೈಲ್ ಪಾಲಿಷನ್ನು ತಗೊಂಡು ನೋಡಿ ಈ ರೀತಿಯಾಗಿ ಹುಕ್ಕಿಗೆ ನೈಲ್ ಪಾಲಿಷನ್ನು ಹಚ್ಚಬೇಕು. ನೋಡಿ ಈ ಥರ ನೈಲ್ ಪಾಲಿಷನ್ನು ಹಚ್ಚಬೇಕು, ಚೆನ್ನಾಗಿ ಕಾಣ್ತದೆ. ನೈಲ್ ಪಾಲಿಷ್ ಹಚ್ಚೋದ್ರಿಂದ ತುಕ್ಕು ಹಿಡಿಯುವುದಿಲ್ಲ. ನೆಕ್ಸ್ಟ್ ಟಿಪ್, ದಪ್ಪ ಇರುವ ಬೆಡ್ಶೀಟನ್ನು ಕ್ಲೀನ್ ಮಾಡೋದು ತುಂಬಾ ಕಷ್ಟ, ತುಂಬಾ ಭಾರ ಇರ್ತದೆ, ಪದೇ ಪದೇ ಕ್ಲೀನ್ ಮಾಡಲಿಕ್ಕೆ ಆಗಲ್ಲ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಬೆಡ್ಶೀಟನ್ನು ತುಳಿತಾ ಇರ್ತಾರೆ, ಗಲೀಜಾಗಿರ್ತದೆ, ಧೂಳಾಗಿರ್ತದೆ. ದಪ್ಪ ಇರುವ ಬೆಡ್ಶೀಟನ್ನು ಪದೇ ಪದೇ ಒಗಿಲಿಕ್ಕೆ ಆಗಲ್ಲ, ಬೇಗ ಒಣಗಲ್ಲ ಅಲ್ವಾ. ಆವಾಗ ಏನು ಮಾಡಬೇಕಂದ್ರೆ ಒಂದು ಬೌಲ್ ತಗೊಂಡಿದ್ದೀನಿ. ಬೌಲಿಗೆ ಒಂದು ಸ್ಪೂನ್ ಬೇಕಿಂಗ್ ಸೋಡಾ, ಸ್ವಲ್ಪ ಪೌಡರ್ ಹಾಕಿ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪುಡಿಯನ್ನು ಬೆಡ್ಶೀಟ್ ಮೇಲೆ ಈ ರೀತಿಯಾಗಿ ಹಾಕಬೇಕು. ಎಲ್ಲ ಕಡೆ ಕೈಯಲ್ಲಿ ಹಾಕೋದಕ್ಕೆ ಕಷ್ಟ ಆಗ್ತದಲ್ಲ, ಎಲ್ಲ ಕಡೆ ಚೆನ್ನಾಗಿ ಬೀಳಲಿಲ್ಲ ಅಂದರೆ ನೋಡಿ ಈ ಥರ ಸ್ಟ್ರೈನರ್ ಇದೆ ನೋಡಿ, ಸ್ಟ್ರೈನರ್ ಒಳಗಡೆ ಪುಡಿಯನ್ನು ಹಾಕಿ ಈ ರೀತಿಯಾಗಿ ಬೆಡ್ಶೀಟ್ ಮೇಲೆ ಹಾಕಬೇಕು. ಎಲ್ಲ ಕಡೆ ಇದೇ ಥರ ಹಾಕಬೇಕು. ಎಲ್ಲ ಕಡೆ ಬೆಡ್ಶೀಟಿಗೆ ಹಾಕಿ ಆದ ನಂತರ ಬಟ್ಟೆಯಿಂದ ಈ ಥರ ಒರೆಸಬೇಕು. ಅಡುಗೆ ಸೋಡಾ ಹಾಕಿರೋದ್ರಿಂದ ಬ್ಯಾಡ್ ಸ್ಮೆಲ್ ಬರ್ತಾ ಇದ್ದರೆ ಕಡಿಮೆ ಆಗ್ತದೆ. ಬೌಲ್ನಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೀನಿ. ನೀರಿಗೆ ಕಂಫರ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಕಂಫರ್ಟ್ ಇಲ್ಲದಿದ್ದರೆ ಶಾಂಪೂವನ್ನು ಸಹ ಹಾಕ್ಬೋದು. ಕಾಟನ್ ಬಟ್ಟೆಯನ್ನು ನೀರಿನಲ್ಲಿ ಡಿಪ್ ಮಾಡಿ ಹಿಂಡಿ, ಸ್ವಲ್ಪನೂ ಅದರಲ್ಲಿ ನೀರು ಇರಬಾರ್ದು. ನಂತರ ಒಂದು ಕುಕ್ಕರ್ ಮುಚ್ಚಳ ತಗೊಂಡಿದ್ದೀನಿ. ಕುಕ್ಕರ್ ಮುಚ್ಚಳಕ್ಕೆ ನೋಡಿ ಈ ರೀತಿಯಾಗಿ ಬಟ್ಟೆಯನ್ನು ಗಂಟು ಹಾಕಿ ಇದರಲ್ಲಿ ಬೆಡ್ಶೀಟನ್ನು ಒಂದು ಕಡೆ ಗ್ಯಾಪ್ ಇಲ್ಲದೆ ನೀಟಾಗಿ ಕ್ಲೀನ್ ಮಾಡಬೇಕು. ಈ ರೀತಿ ಕ್ಲೀನ್ ಮಾಡೋದ್ರಿಂದ ಬೆಡ್ಶೀಟಲ್ಲಿ ಧೂಳಿದ್ರೆ ಕ್ಲೀನಾಗಿ ಬರ್ತದೆ ಧೂಳೆಲ್ಲ. ಚಿಕ್ಕ ಮಕ್ಕಳಿದ್ರೆ ಬೆಡ್ಶೀಟನ್ನು ತುಳಿತಾ ಇರ್ತಾರೆ, ಪದೇ ಪದೇ ವಾಶ್ ಮಾಡಲಿಕ್ಕೆ ಆಗಲ್ಲ, ತುಂಬ ದಪ್ಪ ಇರ್ತದೆ, ಮಿಷನಲ್ಲಿ ಹಾಕಲಿಕ್ಕೆ ಆಗಲ್ಲ, ಒಗಿಲಿಕ್ಕೆ ಆಗಲ್ಲ. ಬೆಡ್ಶೀಟ್ ತುಂಬ ದಪ್ಪ ಇರ್ತದೆ, ವಾಶ್ ಮಾಡಿದಾಗ ಬೇಗ ಒಣಗೋದಿಲ್ಲ, ಬಿಸಿಲು ಇರೋದಿಲ್ಲ. ಆವಾಗ ಈ ಥರ ಟ್ರೈ ಮಾಡಬಹುದು. ಬೆಡ್ಶೀಟ್ನಲ್ಲಿರುವ ಧೂಳೆಲ್ಲ ಕ್ಲೀನಾಗಿ ಬರ್ತದೆ. ಒಂದು ಮೂರು ಸಲ ನೋಡಿ ಇದೇ ರೀತಿ ನೀರಿನಿಂದ ಹೀಗೆ ಮಾಡಬೇಕು, ನೀಟಾಗಿ ಕ್ಲೀನ್ ಆಗ್ತದೆ. ನಂತರ ಫ್ಯಾನ್ ಆನ್ ಮಾಡಿ ಇಡಬೇಕು. ಬಿಸಿಲಿನಲ್ಲಿ ಸಹ ಒಣಗಿಸಬಹುದು. ಬೆಡ್ಶೀಟ್ ವಾಶ್ ಮಾಡಲಿಕ್ಕೆ ಟೈಮ್ ಇಲ್ಲ ಅಂದಾಗ ಈ ಥರ ಟ್ರೈ ಮಾಡಿ. ಕಂಫರ್ಟ್ ಹಾಕಿರೋದ್ರಿಂದ ಒಳ್ಳೆ ಪರಿಮಳ ಬರ್ತದೆ. ನೆಕ್ಸ್ಟ್ ಟಿಪ್, ತಿಕ್ಕಾಗಿರುವಂಥ ಪ್ಲಾಸ್ಟಿಕ್ ಕವರನ್ನು ತಗೊಂಡಿದ್ದೀನಿ. ಕವರನ್ನು ನೋಡಿ ಈ ಥರ ಕಟ್ ಮಾಡಬೇಕು. ಕಟ್ ಮಾಡಿ ಆದ ಮೇಲೆ ಕವರಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಮತ್ತು ಉಪ್ಪನ್ನು ನೋಡಿ ಈ ಥರ ಕವರಿಗೆ ಚೆನ್ನಾಗಿ ಹಚ್ಚಬೇಕು. ಒಂದು ಸೈಡ್ ಹಚ್ಚಿ ಆದ ಮೇಲೆ ಇನ್ನೊಂದು ಸೈಡ್ ಅದೇ ರೀತಿ ಎಣ್ಣೆ ಮತ್ತು ಉಪ್ಪನ್ನು ಹಾಕಿ ನೋಡಿ ಈ ಥರ ಚೆನ್ನಾಗಿ ಕವರಿಗೆ ಹಚ್ಚಬೇಕು. ಈ ಕವರನ್ನು ತಗೊಂಡು ಹೋಗಿ ಫ್ರೀಝರ್ನಲ್ಲಿ ಇಡಬೇಕು. ಫ್ರಿಜ್ಜಿನಲ್ಲಿ ನೋಡಿ ಈ ಥರ ಐಸ್ ಗಡ್ಡೆ ಕಟ್ಟಿರ್ತದಲ್ಲ, ಇದನ್ನು ಫಸ್ಟಿಗೆ ಕ್ಲೀನ್ ಮಾಡಬೇಕು, ನಂತರ ಕವರನ್ನು ಇಡಬೇಕು. ಐಸ್ ಗಡ್ಡೆ ಕ್ಲೀನ್ ಮಾಡಲಿಕ್ಕೆ ಒಂದು ಬೌಲಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ನೀರು ಚೆನ್ನಾಗಿ ಮಿಕ್ಸ್ ಆದ ನಂತರ ಬಟ್ಟೆಯನ್ನು ಡಿಪ್ ಮಾಡಿ ನೋಡಿ ಈ ಥರ ಕ್ಲೀನ್ ಮಾಡಿ ಒರೆಸಬೇಕು. ಫ್ರೀಝರ್ನಲ್ಲಿ ಐಸ್ ಗಡ್ಡೆ ಕಟ್ತಿದ್ರೆ ಈ ಥರ ಕ್ಲೀನ್ ಮಾಡೋದ್ರಿಂದ ಫ್ರಿಜ್ಜಿನಲ್ಲಿ ಐಸ್ ಗಡ್ಡೆ ಕಟ್ಟೋದಿಲ್ಲ. ಫಸ್ಟಿಗೆ ಫ್ರಿಜ್ಜನ್ನು ಆಫ್ ಮಾಡಿ ನಂತರ ಫ್ರಿಜ್ಜನ್ನು ಕ್ಲೀನ್ ಮಾಡಬೇಕು. ಫ್ರಿಜ್ಜಿನಲ್ಲಿ ತುಂಬ ಐಸ್ ಗಡ್ಡೆ ಕಟ್ತಿದ್ರೆ ನೋಡಿ ಈ ಥರ ಕ್ಲೀನ್ ಮಾಡಿ ಐಸೆಲ್ಲ ಬಿಡ್ತದೆ. ನೋಡಿ ಉಪ್ಪು ನೀರಿನಿಂದ ಫುಲ್ಲು ಫ್ರಿಜ್ಜಿಗೆ ನೋಡಿ ಈ ಥರ ಕ್ಲೀನ್ ಮಾಡಿ ಒರೆಸಿ ಒಂದು ಹತ್ತು ನಿಮಿಷ ಹಾಗೆಯೇ ಬಿಡಿ. ಹತ್ತು ನಿಮಿಷ ಆದ ನಂತರ ಐಸ್ ಗಡ್ಡೆ ಎಲ್ಲ ಬಿಡ್ತದೆ. ನಂತರ ಬಟ್ಟೆಯಿಂದ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಆದ ನಂತರ ನೋಡಿ ಈ ಥರ ಕವರನ್ನು ಇಡಬೇಕು. ಕವರಿಗೆ ಹಿಂದೆ ಮುಂದೆ ಆಲ್ರೆಡಿ ಉಪ್ಪು ಮತ್ತು ಎಣ್ಣೆ ಹಚ್ಚಿರೋದ್ರಿಂದ ಫ್ರಿಜ್ಜಿನಲ್ಲಿ ಐಸ್ ಗಡ್ಡೆ ಕಟ್ಟೋದಿಲ್ಲ. ಈ ಥರ ಫ್ರಿಜ್ಜಿನಲ್ಲಿ ಇಡೋದ್ರಿಂದ ಐಸ್ ಗಡ್ಡೆ ಕಟ್ಟೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.